ನಮಸ್ಕಾರ ಸ್ನೇಹಿತರೆ, welcome back to my channel Kavitha lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಇವತ್ತು ಶನಿವಾರ, ವಿಡಿಯೋನ ಇವಾಗ ಶುರು ಮಾಡ್ತಾ ಇದ್ದೀನಿ. ಟೈಮ್ ಬಂದು 11:30. ಬೆಳಗ್ಗೆ ತಿಂಡಿಗೆ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೆ, ತಿಂದಿದ್ದಾಯಿತು. ನಮ್ಮ ಮನೆಯವರು ಬಾಡಿಗೆ ಕೂಡ ಹೋಗಿದ್ದಾರೆ. ಪಾಪನ ಸ್ನಾನ ಮಾಡಿಸಿ ಮಲಗ್ತಿದ್ದೀನಿ. ನೋಡ್ಬೋದು ಮಳೆ ಬರ್ತಾ ಇದೆ, ನಿಮ್ಮ ಶಬ್ದನೂ ಕೇಳ್ತಾ ಇರ್ಬೋದು. ತುಂಬ ಜೋರಂತ ಏನಲ್ಲ, ಬರ್ತಾ ಇದೆ ಮಳೆ. ಅಮ್ಮ ಅವ್ರ ಮನೆ ಹೋಗಿದ್ದಾರೆ. ನಾನು ನಿಮಗೆ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ ಅವ್ರ ಮನೆ, ಇಲ್ಲಿ ಅವ್ರಿದ್ದಂಥ ಮನೆನ. ಅಲ್ಲಿ ಸಾಮಾನೆಲ್ಲ ಇತ್ತು, ಅದನ್ನೆಲ್ಲ ಕಟ್ಟಿಡ್ಲಿಕ್ಕೆ ಹೋಗಿದ್ದಾರೆ. ಅವ್ರು ಇನ್ನು ಊರಿಗೆ ಹೋಗ್ತಾರೆ, ಊರಲ್ಲಿ ಮನೆ ಕಂಪ್ಲೀಟ್ ಆಗಿದೆ, ಅಲ್ಲಿಗೆ ಹೋಗ್ತಾರೆ. ಹಂಗಾಗಿ ಇಲ್ಲಿ ಇದ್ದಿದ್ದು ಅವರ ಏನು ಐಟಮ್ಗಳೆಲ್ಲ ಇದ್ವು ಅವೆಲ್ಲ ಕಟ್ಟಿಡಕ್ಕೆ ಹೋಗಿದ್ದಾರೆ. ಮಳೆ ಬರ್ತಾ ಇದೆ, ಒಂಥರ ವೆದರ್ ಚೆನ್ನಾಗಿ ಅನಿಸ್ತಾ ಐತೆ ಮಳೆ ಬರ್ತಾ ಇರೋದು. ಈ ಮಳೆಯಲ್ಲಿ ಒಂಥರ ಕಾಫಿ ಕುಡಿದ್ರೆ ಚೆನ್ನಾಗಿರುತ್ತಲ್ವ? ಆದರೆ ಒಬ್ಬಳೇ ಇರೋದು, ಪಾಪು ಮಲಗಿದ್ದಾನೆ, ಒಬ್ಳಿಗೆ ಕಾಫಿ ಎಲ್ಲ ಮಾಡ್ಕೊಂಡು ಕುಡಿಯೋಕೆ ಇಷ್ಟ ಆಗಲ್ಲ ಸ್ನೇಹಿತರೆ. ಯಾರಾದ್ರು ಜೊತೆಗಿದ್ದಿದ್ರೆ ಒಂದೊಳ್ಳೆ ಕಾಫಿ ಕುಡಿಬೋದಾಗಿತ್ತು. ಏನಂತೀರಾ? ನಿಮಗೂ ಇಷ್ಟನಾ ಈ ಥರ ಮಳೆ ಬರ್ಬೇಕಾದ್ರೆ ಕಾಫಿ ಕುಡಿಯೋದು ಅದೆಲ್ಲ? ನಾನು ಇನ್ನೂ ಏನು ಕೆಲಸ ಆಗಿಲ್ಲ, ಅರ್ಧಂಬರ್ಧ ಕೆಲಸ ಆಗೈತೆ. ಆದರೆ ಈ ಮಳೆ ಬರ್ತಾ ಇತ್ತಲ್ಲ, ಏನೋ ಒಂಥರ ಚೆನ್ನಾಗಿ ಅನಿಸ್ತಾ ಇತ್ತು, ಬಂದು ನಿಂತ್ಕೊಂಡೆ ನೋಡ್ತಾ. ಹಾಗೆ ಬ್ಯಾಕ್ ಕ್ಯಾಮ್ರಾ ಮಾಡ್ತಾ ಎದುರುಗಡೆ ಮನೆ ಒಂದು ಮನೆ ಕಟ್ತಾ ಇದ್ದಾರೆ. ಪಾಪ ಇಷ್ಟು ಮಳೆ ಬರ್ತಾ ಇದೆ, ಅದರಲ್ಲೇ ಕೆಲಸ ಮಾಡ್ತಾ ಇದ್ದಾರೆ ಅವರು. ಹೇಗಲ್ಲ ನೋಡಿ, ಒಬ್ರು ಸಿಮೆಂಟ್ ಏನೋ ತಂದು ಕೊಡ್ತಾ ಇದ್ದಾರೆ, ಇನ್ನೊಬ್ರು ಕಟ್ತಾ ಇದ್ದಾರೆ. ನೋಡಿದ್ರಲ್ವ ಸ್ನೇಹಿತರೆ, ಈ ಮಳೆಯಲ್ಲಿ ಪಾಪ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಒಬ್ಬೊಬ್ರು ಹಂಗೆ ಜೀವನ ಎಷ್ಟು ಕಷ್ಟ ಇರುತ್ತೆ ನೋಡಿ. ನಾನು ಮನೇಲಿ ಸದ್ಯಕ್ಕೀಗ ಈಗಿನ ಇದಕ್ಕೆ ನಾನು ಆರಾಮಾಗದೀನಿ. ಒಬ್ಬೊಬ್ರದ್ದು ಒಂದೊಂದ್ ಥರ ಜೀವನ ಅಲ್ಲ ನೋಡಿ. ಅವ್ರು ಮಳೆಯಲ್ಲೇ ಕೆಲಸ ಮಾಡ್ತಿದ್ದಾರೆ, ಅದು ನಿಲ್ಲುತ್ತೋ ಬಿಡುತ್ತೋ ಅವ್ರಿಗೆ ಗೊತ್ತು, ನನಗೆ ಅದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ. ಆದ್ರೆ ಈ ಮಳೆಯಲ್ಲೂ ಕೆಲಸ ಮಾಡ್ತಾ ಇದಾರಲ್ವಾ, ಹಂಗೆ ಮಳೆ ಒಂಥರ ಚೆನ್ನಾಗ್ ಅನ್ಸ್ತಾ ಇದೆ ಇಲ್ಲಿ ಕುತ್ಕೊಂಡ್ ನೋಡಕ್ಕೆ. ಆದ್ರೆ ಕೆಲಸ ಸಿಕ್ಕಾಪಟ್ಟೆ ಕೆಲಸ ಬಿದ್ದತ್ತಲ್ಲಿ. ನಾನು ಇಲ್ಲೇ ಕೂತ್ರೆ ನನ್ ಮಗ ಎದ್ಮೇಲೆ ಮುಗೀತು, ಇನ್ನು ಏನು ಕೆಲಸ ಮಾಡಕ್ಕಾಗಲ್ಲ. ಇನ್ನು ಇಲ್ಲಿ ಅಕ್ಕಿ ಗೋಧಿ ಅವತ್ತು ತೊಳೆದು ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ನಲ್ವಾ, ಅದಿನ್ನೂ ಹಾಕ್ಸ್ಕೊಂಬಂದಿಲ್ಲ ನಮ್ಮ ಮನೆಯವರು. ಅದು ಯಾವಾಗ ಹಾಕ್ಸ್ಕೊಂಬರ್ತಾರೋ ಏನೋ. ಎಲ್ಲ ಮಳೆಗೆ ಚೆನ್ನಾಗ್ ಅನ್ಸ್ತಾ ಇತ್ತು. ಕಾಫಿ ಕುಡಿಲೇಬೇಕು ಅನ್ಸ್ತೈತೆ, ಆದ್ರೆ ನಾ ಮಾಡಿ ಕುಡಿಯಲ್ಲ ಒಬ್ಳೆ. ಅಮ್ಮ ಈಗ ಬಂದ್ರೆ ಅಮ್ಮನ ಜೊತೆ ಮಾಡಿ ಕುಡಿತೀನಿ, ಇಲ್ಲ ಅಂದ್ರೆ ಇಲ್ಲ. ಸಂಜೆ ಕಾಫಿ ಕುಡಿಯಲ್ಲ ನಾನು, ಈ ಥರ ಟೈಮಲ್ಲಿ ಕುಡಿಬೇಕು ಅನ್ಸ್ತೈತೆ ಕಾಫಿ. ಟೀ ಅಷ್ಟು ಇಷ್ಟ ಆಗಲ್ಲ, ಕಾಫಿ ಅಷ್ಟೇ. ಕಾಫಿ ಮತ್ತೆ ಸ್ನೇಹಿತರೆ, 200 ಜನ ಸಬ್ಸ್ಕ್ರೈಬ್, ನಾನೇನೋ ಹೇಳೋ ಹೊತ್ತಿಗೆ ಏನಾದ್ರು ಶಬ್ದ ಬರ್ತಾ ಇರುತ್ತೆ. 200 ಜನ ಸಬ್ಸ್ಕ್ರೈಬ್ ಆಗಿದ್ದೀರಾ, ತುಂಬಾ ಖುಷಿ ಆಗ್ತೈತಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಎಲ್ಲರಿಗೂ thank you. ಆದಷ್ಟು ಬೇಗ 200 2000 ಆಗಲಿ ಅಂತ ಹೇಳಿ ನನಗೆ ಆಶಿಸಿ ಹಾರೈಸಿ ನನಗೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ.
ಸ್ನೇಹಿತರೆ, 200 ಜನ ಸಬ್ಸ್ಕ್ರೈಬ್ ಆಗಿರೋದು ತುಂಬಾ ಖುಷಿ ಕೊಡ್ತೈತೆ. ಇನ್ನು ನನ್ನ ವಾಯ್ಸು ವಿಡಿಯೋದಲ್ಲಿ ಇಲ್ಲಿಂದ ಇತ್ತಲಾಗೆ ಅಷ್ಟೊಂದು ಸರಿ ಕೇಳೇ ಇಲ್ಲ. ಮಳೆ ಇಷ್ಟು ಮಳೆ ಬರ್ತೈತಲ್ಲ, ಶಬ್ದಕ್ಕೇನೂ ಸತ ಕೇಳ್ತಾ ಇಲ್ಲ. ಕಂಟಿನ್ಯೂ ಮಳೆ ಹಿಡ್ದಿತ್ತು ಅವತ್ತಿನ ದಿನ. ನನಗೆ ಜಾಸ್ತಿ ವಿಡಿಯೋ ಏನು ಮಾಡೋಕ್ಕೆ ಆಗಲಿಲ್ಲ. ನಾನಿನ್ನು ಸ್ನಾನಕ್ಕೆ ಹೋಗ್ಬೇಕು ಅಂತ ಹೇಳಿ ಕೂದಲನ್ನೆಲ್ಲ ಮೇಲೆ ಕಟ್ತಾ ಏನೋ ಮಾತಾಡ್ತಾಯಿದ್ದೆ. ಬಟ್ ನಾನು ಮಾತಾಡಿರೋದೇನೋ ವಿಡಿಯೋಲಿ ಅಷ್ಟೊಂದು ಸರಿಯಾಗಿ ರೆಕಾರ್ಡೇ ಆಗಿಲ್ಲ, ಯಾಕೆಂದರೆ ಮಳೆ ಶಬ್ದನೇ ಜೋರಾಗಿ ಕೇಳ್ತಾ ಇತ್ತು. ಇನ್ನು ನಾನು ಪಾಪ ಎದ್ದೇಳೋದ್ರೊಳಗೆ ಸ್ನಾನ ಕೂಡ ಮುಗಿಸ್ಕೊಂಬರ್ಬೇಕು. ಕೂದಲು ಯಾಕೋ ಒಂಥರ ವೀಕ್ ಆಗಿದ್ದಾವೆ ಅನಿಸ್ತೈತೆ. ಎಷ್ಟೇ ಎಣ್ಣೆ ಹಾಕಿದ್ರು ಏನು ಇದು ಮಾಡಿದರು ಯಾಕೋ ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿಲ್ಲ, ಏನೋ ಹಾಳಾಗಿದ್ದಾವೆ ಅನ್ನೋ ಥರ ಅನಿಸ್ತಾ ಇತ್ತು ಕೂದಲು. ಇನ್ನು ನಾನು ಸ್ನಾನಕ್ಕೆ ಹೊರಡ್ಬೇಕು ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಾನು ನಿಮಗೆ.
ಸ್ನೇಹಿತರೆ, ಮಳೆ ಬರ್ತಾ ಇರ್ಬೇಕಾದ್ರೆ ಹಿತ್ಲ ಕಡೆ ವಾತಾವರಣ ಹೆಂಗಿರ್ತತೆ. ಇಲ್ಲಿ ಹಿತ್ಲಿಗೆ ಅಥವಾ ನಾನು ಅಲ್ಲಿ ಫಸ್ಟಿಗೆ ವಿಡಿಯೋ ಮಾಡಿದ್ನಲ್ಲ ಬಾಗಿಲ ಕಡೆ, ಅಲ್ಲಾದರೆ ಸ್ವಲ್ಪ ಕಾಣ್ತದೆ ಏನಾದರೂ. ಕರೆಂಟ್ ಇಲ್ಲದೆ ಹೋದರೆ ಮನೆ ಒಳಗೆ ಏನೂ ಕಾಣಲ್ಲ. ಬನ್ನಿ ತೋರಿಸ್ತೀನಿ ಮನೆ ಒಳಗೆ ಹೆಂಗಿದೆ ನೋಡಿ. ಫುಲ್ ಕತ್ಲು ಕತ್ಲೊಳಗೆ ಬಂದಂಗೆ ಅನ್ಸುತ್ತೆ. ಈ ನಮಗೆ ಹಿಂಗೆ ಓಡಾಡೋರಿ ಇದೊಂದು ಹಂಚಿರೋದು, ಈ ಥರ ಬೆಳಕಿನ ಹಂಚಿರೋದ್ರಿಂದ ಗೊತ್ತಾಗುತ್ತೆ. ಬಟ್ ವಿಡಿಯೋದಲ್ಲಿ ಏನು ಕೂಡ ಕವರ್ ಆಗಲ್ಲ ನೋಡಿ. ಅಡುಗೆ ಮನೆ ಫುಲ್ ಕ್ಲೀನ್ ಆಗಿದೆ ಅಡುಗೆ ಮನೆ. ಇಲ್ಲಿ ಪಾಪ ಮಲಗಿದ್ದಾನೆ, ಫುಲ್ ಕತ್ಲೆ ಕತ್ಲೆ ಇದು ನೋಡಿ, ನಾನೇ ಕಾಣಲ್ಲ. ನಾವು ಇರೋದೇ ಮೊದಲು ಕರ್ರಗೆ, ಈ ಥರ ಕತ್ಲೆಯಲ್ಲಿ ಇನ್ನೂ ಕಾಣ್ತೀವ ನಾವು? ಚಾನ್ಸೇ ಇಲ್ಲ ನೋಡಿ. ಕರೆಂಟ್ ಇಲ್ಲದೆ ಹೋದರೆ ಈ ಥರ ಕಾಣಲ್ಲ ಹಾಗೆ. ಅದಕ್ಕೆ ಹೆಚ್ಚು ವಿಡಿಯೋ ಮಾಡೋಕ್ಕೆ ಬರ್ತಿತ್ತಲೆ ಬೆಳಕಿಗೆ ಬಂದ್ಬಿಡ್ತೀನಿ. ಇದೇ ಕಾರಣಕ್ಕೆ ಜಾಸ್ತಿ ವಿಡಿಯೋನ ಮಾಡೋಕ್ಕಾಗ್ತಾ ಇಲ್ಲ ಸ್ನೇಹಿತರೆ. ಈ ಥರ ಕತ್ಲೆ ಕತ್ಲೆ ಮಳೆ ಬಂದಾಗೆಲ್ಲ ಬೆಳಕಿದ್ದಾಗೆ ಮಾಡಬೇಕು. ಇನ್ನು ಕರೆಂಟ್ ಇದ್ದಾಗ ನಂದು ಏನಾದ್ರು ಕೆಲಸ ನಡೀತಾ ಇರ್ತೈತಿ, ಪಾಪ ಇದ್ದಿರ್ತಾನೆ, ಏನಾರು ಆಗ್ತಾ ಇರ್ತೈತೆ. ಹಾಗಾಗಿ ಹೆಚ್ಚು ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ, ಬೇಜಾರಾಕತ್ತೆ. ನಾವು ಅಂದ್ಕೊಂಡಿದ್ದ ಗುರಿನ ಆದಷ್ಟು ಬೇಗ ತಲುಪ್. ನೋಡಿ ಹಿಂದೆಡೆ ಬ್ಯಾಕ್ಗ್ರೌಂಡ್ ನೋಡಿ ನಂದು ಎಷ್ಟು ಚೆನ್ನಾಗೈತಲ್ಲ, ನಗಬೇಡಿ, ಏನು ಮಾಡ್ತೀರಾ, ನಮ್ಮ ಮನೆ ಇರೋದೇ ಹೀಗೆ.
ಅನ್ಕೊಂಡಿದ್ನ ಬೇಗ ತಲುಪಕ್ಕಾಗ್ತಾ ಇಲ್ಲ ಗುರಿನ ಅನ್ನೋದೊಂದು ಕಡೆ ಬೇಜಾರಿದೆ.
ಸ್ನೇಹಿತರೆ, ನಾನು ಯೂಟ್ಯೂಬ್ನ ಶುರು ಮಾಡಿ 4 ತಿಂಗಳಾಯಿತು. ಆದರೂ ಕೂಡ ನಾನು ಅಂದ್ಕೊಂಡಷ್ಟು ಜನನ ರೀಚ್ ಮಾಡೋಕ್ಕಾಗಿಲ್ಲ ನಾನು ಇನ್ನೂ. ಅದಕ್ಕೆ ಕಾರಣ ನನ್ನ ನಾನೇ ಹೊಣೆ ಮಾಡ್ಕೊತೀನಿ. ಯಾಕೆಂದರೆ ನಾನೇ ಸರಿಯಾಗಿ ವೀಡಿಯೋ ಹಾಕಿಲ್ಲ. ಒಂದು ಕರೆಕ್ಟು 2 ದಿನಕ್ಕೊಂದು ಸರಿ ಅನ್ನೋ ಥರನಾದರೂ ನಂದು ಕೈಯಾಗಿ ವೀಡಿಯೋ ಹಾಕೋಕ್ಕಾಗ್ತಾಯಿಲ್ಲ. ಇನ್ನು ಇತ್ತಿತ್ತಲಾಗಂತೂ ಈಗೊಂದು 15 ದಿನದಿಂದ ಕರೆಕ್ಟ್ ವೀಡಿಯೋಸೇ ಮಾಡೋಕ್ಕಾಗ್ತಾಯಿಲ್ಲ ನನಗೆ ಪಾಪು ಇಟ್ಕೊಂಡು. ಎಲ್ಲರೂ ನಾನು ಕರೆಕ್ಟಾಗಿ ವೀಡಿಯೋ ಹಾಕಿದರೆ ಜನಕ್ಕೆ ಜಾಸ್ತಿ ತಲುಪಿ ಬೇಗ ಆಗಿರೋದೇನೋ ಗೊತ್ತಿಲ್ಲ. ನಾನು ನನ್ನನ್ನೇ ದೂರ್ಕೊಳ್ತೀನಿ, ಸುಮ್ಮನೆ ಬೇರೆಯವ್ರಿಗೆ ಹೇಳಿ ಏನೂ ಪ್ರಯೋಜನ ಇಲ್ಲ ಹಾಗೆ. ಹಂಗಾಗಿ ಇನ್ನು ಮುಂದಾದರೂ ನಾನು ಆದಷ್ಟು ಜಾಸ್ತಿ ವೀಡಿಯೋಸ್ನ ಮಾಡೋಕ್ಕೆ ಪ್ರಯತ್ನ ಪಡಬೇಕು, ಪ್ರಯತ್ನ ಮಾಡ್ತೀನಿ. ನಿಮ್ಮೆಲ್ಲರ ಸಪೋರ್ಟು ನನ್ನ ಮೇಲೆ ಹೀಗೆ ಇರಲಿ ಸ್ನೇಹಿತರೆ. 200 ಜನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಅದೇನು ಕಮ್ಮಿನೇ ಅಲ್ಲ. ನಾನು ಯಾರನ್ನೂ ಕೂಡ ಫೇಕ್ ಅಲ್ಲ, ಎಲ್ಲವೂ ಕೂಡ ಜೆನ್ಯೂನಾಗಿ ಆಗಿದೆ, ಅವರಾಗಿ ಇಷ್ಟಪಟ್ಟು ಮಾಡಿರೋ ಥರ ಆಗಿದೆ ಸಬ್ಸ್ಕ್ರೈಬರ್ಸ್ ಬಂದಿರೋದು. ಅದೊಂದು ಖುಷಿ ಇದೆ ನನಗೆ. ಇನ್ನು ಆದಷ್ಟು ಪ್ರಯತ್ನಪಟ್ಟು ಕಷ್ಟಪಟ್ಟು ವೀಡಿಯೋಸ್ನ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಏನಂದರೆ ಈ ಯೂಟ್ಯೂಬು ಕೆಲವೊಬ್ಬರಿಗೆ ಎಷ್ಟು ಬೇಗ ಕ್ಲಿಕ್ ಆಗುತ್ತೆ ನಾನು ನೋಡಿದ್ದೀನಿ. ನಾನು ಶುರು ಮಾಡಿದ ಮೇಲೆ ಮಾಡಿದಂಥ ಜನಕ್ಕೆ ಎಷ್ಟೊಂದು ಜನ ಆಲ್ರೆಡಿ ಕ್ಲಿಕ್ಕಾಗಿ ಮುಂದೆ ಹೋಗಿದ್ದಾರೆ. ಬಟ್ ನಾನು ಇದ್ದಲ್ಲೇ ಇದ್ದೀನಿ ಅನ್ನೋದೊಂದೇ ಬೇಜಾರು. ಇರಲಿ, ಪ್ರಯತ್ನ ಪಡೋಣ. ನಂಬಿಕೆ ಇಟ್ಟು ಕೆಲಸ ಮಾಡಿದರೆ ಹಾಗೇ ಆಗುತ್ತಲ್ವ. ನಂಬಿಕೆ ಇಟ್ಟು ಈ ಕೆಲಸನ ಮಾಡ್ತೀನಿ. ಇನ್ನು ಸ್ನೇಹಿತರೆ, ನಾನು ನೆಕ್ಸ್ಟ್ ಡೇ ಸಿಗ್ತಾಯಿದ್ದೀನಿ. ಅವತ್ತಷ್ಟೇ ವೀಡಿಯೋ ಮಾಡೋಕ್ಕಾಗಿದ್ದು. ನೆಕ್ಸ್ಟ್ ಡೇ ನಾವಿಲ್ಲಿ ಹಿಟ್ಟನ್ನು ಮಾಡಿಸ್ಕೊಂಡು ಹೋಗಿ ಬಂದಿದ್ದೀವಿ. ನಾನು ತೋರಿಸಿದ್ನಲ್ವ, ಅಕ್ಕಿ ಗೋಧಿನ ಕ್ಲೀನ್ ಮಾಡಿ ಇಟ್ಟಿದ್ದೆ, ಅದನ್ನು ಮಿಷಿನ್ ಹಾಕ್ಸೋಕೆ ಬಂದಿದ್ದೀನಿ. ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಜೋಳ ಇತ್ತು ಮನೇಲಿ, ಆ ಜೋಳನೂ ತೊಗೊಂಬಂದಿದ್ದೀವಿ. ಜೋಳ, ಅಕ್ಕಿ, ಗೋಧಿ ಇಷ್ಟನ್ನು ಮಿಷನ್ನಿಗೆ ಹಾಕ್ಸ್ಬೇಕು. ಅದಕ್ಕೆ ಅಂತ ಹೇಳಿ ನಮ್ಮನೆಯವರು ಅದನ್ನೆಲ್ಲ ಬೈಕಲ್ಲಿ ತೊಗೊಂಬಂದರು. ನಾನು ಅಮ್ಮ ಟೈಲರ್ ಹತ್ರ ಹೋಗಬೇಕು ಅಂತ ಹೇಳಿ ಬಂದ್ವಿ. ಹಾಗೆಯೇ ಅದರ ಆಪೋಸಿಟ್ಟೇ ಇತ್ತು ಇದು. ಹಾಗೆ ಎಲ್ಲರೂ ಇಲ್ಲೇ ನಿಂತ್ವಿ. ನಂದು ಟೈಲರ್ ಹತ್ರ ಹೋಗೋ ಕೆಲಸ ಆಯಿತು, ಬಟ್ ಇದಿನ್ನೂ ಆಗಿರಲಿಲ್ಲ. ಹಂಗಾಗಿ ಎಲ್ಲರೂ ಕೂತು.
ನಮಸ್ಕಾರ, ಗುಡ್ ಮಾರ್ನಿಂಗ್ ಹೇಳು, ಗುಡ್ ಮಾರ್ನಿಂಗ್ ಹೇಳು ಎಲ್ಲರಿಗೂ. ಹೇಳು ಪಪ್ಪು. ಸ್ನೇಹಿತರೆ, ನಾನು ನಿಮಗೆ ಸೋಮವಾರ ಸಿಗ್ತಾ ಇದ್ದೀನಿ. ಮೊನ್ನೆ ವಿಡಿಯೋ ಶುರು ಮಾಡಿದೆ, ಕಂಟಿನ್ಯೂ ಮಾಡೋಕ್ಕಾಗ್ಲಿಲ್ಲ. ಕಾರಣ ಸುಮಾರು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವತ್ತು ಸೋಮವಾರ ಸಿಗ್ತಾ ಇದ್ದೀನಿ. ಬೆಳಗ್ಗೆನೆ ಕಸ ಗುಡಿಸಿ ಮನೆಯೆಲ್ಲ ಒರೆಸ್ತಾ ಇದ್ದೀನಿ. ನಮ್ಮಮ್ಮ ರೊಟ್ಟಿ ಪಲ್ಯ ಮಾಡೋಕ್ಕೆ ಜೋಡಿಸ್ತಾ ಇದ್ದಾರೆ. ಪಪ್ಪು ಬೇಡ, ಇಲ್ಲಿ ನೋಡಿ. ಇವತ್ತು ಬೇಗನೆ ಎದ್ದಿದ್ದಾನೆ ಪಾಪುನು ನಮ್ಮ ಜೊತೆಗೆ. ಏನು ಕೆಲಸ ಮಾಡಕ್ ಬಿಡ್ತಾ ಇಲ್ಲ. ಅವ್ನು ನೀರಾಗ ಆಟ ಆಡ್ತದ.
ಇಲ್ಲಿ ಮಳೆ ಕಂಟಿನ್ಯೂ ಹಿಡ್ದಿದೆ. ಇನ್ನು ಹಿಂಗೆ ಅಲ್ಲ ಮಳೆ ದಿನ ಕಂಟಿನ್ಯೂ. ಅಂದ್ರೆ ನಿಮ್ಮ ಕಡೆನೂ ಮಳೆ ಬರ್ತಾಯ್ತಾ? ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಈ ಮಳೆಗಾಲದಾಗೆ ನಮ್ಮನೆ ಗಾರೆ ಒರೆಸಿದ್ದು ಪೂರಾ ಒಣಗಲ್ಲ, ಜಿಪಿ ಜಿಪಿ ಎನ್ನುತ್ತೆ. ಹಂಗಂತ ಒರ್ಸೋದು ಬಿಡಂಗಿಲ್ಲ, ಒಂಥರ ಕತೆ. ಒರೆಸ್ತಾ ಇದೀನಿ, ನೋಡೋಣ ಹೆಂಗಿರ್ತತಿ ಇವತ್ತು ಅಂತ. ಇಲ್ಲಿ ನೋಡ್ರಿ, ಅಲ್ಲೇ ತೋರಿಸ್ತಿದ್ದೀರಾ, ಅಲ್ಲೇನೋ ತೋರಿಸ್ತಾ ಇದಾರೆ. ಇವತ್ತು ನಮ್ಮ ಮನೆಯವ್ರು ವಿಡಿಯೋ ಮಾಡ್ತಿದಾರೆ ಸ್ನೇಹಿತರೆ. ಕೊಬ್ಬರಿ ತಿಂತದಿ ತೋರ್ಸು, ಕೊಬ್ಬರಿ ತಿಂತದೀನಿ ನಾನು ಅಂತ. ಬೆಳಗ್ಗೆ ಬೆಳಗ್ಗೆನೆ ಎಳ್ನೀರು ಕುಡ್ದು ಅದ್ರದ್ದು ಕಾಯಿ ಬರುತ್ತಲ್ಲ, ಅದನ್ನ ತಿಂತಾ ಇದ್ದಾರೆ ಪಾಪ. ಸ್ನೇಹಿತರೆ, ಇವಾಗ 3 ದಿನದಿಂದ ಕಂಟಿನ್ಯೂ ಮಳೆ ಬರ್ತಾನೇ ಇದೆ, ಒಂದು ಸ್ವಲ್ಪನೂ ಗ್ಯಾಪ್ ಕೊಟ್ಟಿಲ್ಲ. ನನಗೆ ವೀಡಿಯೋಸ್ನು ಮಾಡೋಕ್ಕೆ ಆಗಲಿಲ್ಲ ಸರಿಯಾಗಿ. ಪಾಪು ಸ್ವಲ್ಪ ಕಿರಿಕಿರಿ ಮಾಡ್ತಾ ಇದ್ದಾನೆ. ಮೋಸ್ಟ್ಲಿ ಅವನಿಗೆ ಈ ಥರ ಕಂಟಿನ್ಯೂ ಮಳೆ ಹಿಡ್ದಿರೋದು ಹಿಡಿಸ್ತಾ ಇಲ್ವಾ ಏನೋ ಇರಬೇಕು. ಅವ್ನ ಕಿರಿಕಿರಿ, ಬೀಳೋದು ಏಳೋದು ಹಿಂಗೇನೋ ಆಗ್ತಾನೆ ಇದೆ. ಹಂಗೆ ನಾನು ಹೇಳಿದ್ನಲ್ವ ಆವಾಗಲೇ, ನನ್ನದೇ ಪ್ರಾಬ್ಲಮ್ಮು, ನಾನೇ ಸರಿಯಾಗಿ ವೀಡಿಯೋ ಮಾಡ್ತಾಯಿಲ್ಲ, ಹೆಚ್ಚು ಜನಕ್ಕೆ ರೀಚ್ ಆಗ್ತಾಯಿಲ್ಲ ಅಂತ. ಹಂಗಾಗಿ ಇನ್ನಾದರೂ ಆದಷ್ಟು ವೀಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಕರೆಂಟ್ ಬೇರೆ ಸರಿಗಿರಲ್ಲ ಸ್ನೇಹಿತರೆ ಇಲ್ಲಿ. ಆವಾಗಲೇ ತೋರಿಸಿದ್ನಲ್ಲ, ಆ ಥರ ಬೆಳಕಲ್ಲಿ ಅಷ್ಟೇ ಮಾಡಬೇಕು. ಗೊತ್ತಿಲ್ಲ ಹೇಗೆ ಮಾಡ್ತೀನಿ, ಇದೊಂದು 3 ತಿಂಗಳು ಹೇಗೆ ಕಳೀತತ್ತೋ ನೋಡಬೇಕು. ಏನಾದರೂ ನೀವು ನನ್ನ ಜೊತೆಗಿರ್ತೀರ ಅನ್ನೋದೊಂದು ಧೈರ್ಯ ನನಗೆ. ನಾವು ಇಲ್ಲಿ ಮಲೆನಾಡಲ್ಲಿ ಇದೇ ಥರನೇ ಪರಿಸ್ಥಿತಿ. ನಾವಾರು ಸ್ವಲ್ಪ ಸಿಟಿ ಥರ ಏರಿಯಾದಲ್ಲಿ ಇದ್ದೀವಿ, ಪರವಾಗಿಲ್ಲ. ಇನ್ನೂ ಹಳ್ಳೀಲಿ ಹೋದರೆ ಒಂದು ವಾರಗಟ್ಟಲೆ ಕರೆಂಟ್ ಹೋಗುತ್ತೆ ಅಂತಾರೆ, ಗೊತ್ತಿಲ್ಲ ಹೇಗಿರ್ತಾರೋ ಅವರೆಲ್ಲ. ನನಗಂತೂ 2 ದಿನಕ್ಕೆ ಸಾಕಾಯಿತು ಮಳೆ ಸಹವಾಸ, ಅಷ್ಟು ಬೇಜಾರಾಗ್ತೈತೆ. ಏನೂ ಮಾಡೋಂಗಿಲ್ಲ, ಮಳೆ ಇದ್ದರೆ ಬೇಸಿಗೆಲ್ಲ ಸ್ವಲ್ಪ ಉಳಿಬೋದು. ಇರಲಿ, ಈ ವರ್ಷ ಸ್ವಲ್ಪ ಚೆನ್ನಾಗೇ ಮಳೆ ಬರಲಿ, ಈ ಬಾರಿ ಬೇಸಿಗೆ ಥರ ಆಗೋದು ಬೇಡ. ಹಾಗೆ ಮನೆಯೆಲ್ಲ ಗುಡಿಸಿ ಒರೆಸ್ಕೊಂಬಂದಿದ್ದಾಯ್ತು ಸ್ನೇಹಿತರೆ. ಇವತ್ತು ಸೋಮವಾರ, ಅಮ್ಮ ಇರೋದ್ರಿಂದ ನಾನು ಈ ಕೆಲಸ ಇವಾಗೇ ಮಾಡ್ತಾಯಿದ್ದೀನಿ. ಅಮ್ಮ ಪಾಪ ಅಡುಗೆ ಕಡೆ ನೋಡ್ಕೊಳ್ತಿದ್ದಾರೆ, ಹಾಗಲಕಾಯಿ ಪಲ್ಯ ಜೋಳದ ರೊಟ್ಟಿ ಮಾಡ್ತಾಯಿದ್ದಾರೆ ಅವರು. ಹೇಳಿದ್ನಲ್ಲ ನಿನ್ನೆ ಜೋಳದ ಹಿಟ್ಟು ಕೂಡ ಹಾಕ್ಸ್ಕೊಂಬಂದ್ವಿ ಅಂತ. ಹಾಗೆ ಜೋಳದ ಹಿಟ್ಟು ಎಲ್ಲ ಇತ್ತಲ್ಲ, ಹಂಗೆ ರೊಟ್ಟಿ ಮಾಡ್ತಾಯಿದ್ದಾರೆ. ನೋಡಿ ಇಲ್ಲಿ ಪಾಪು, ನಾನೆಲ್ಲ ಒರೆಸ್ತಾ ಇದ್ದೀನಿ, ನಾನು ಹಿಂದೆ ಹಿಂದೆ ಬರ್ತಾ ಇದ್ದಾನೆ. ಇವತ್ತು ಬೇಗನೆ ಎದ್ದು ಏನು ಫುಲ್ ಮನೆಯೆಲ್ಲ ಓಡಾಟ ಒಂದು ಹಿಂಗಾಗಿದೆ.
ಇನ್ನು ನಮ್ಮ ಮನೆಯವ್ರು ಎಲ್ಲೆಲ್ಲೋ ವೀಡಿಯೋ ಮಾಡಿದ್ದಾರೆ ಸ್ನೇಹಿತರೆ, ಅಲ್ಲೊಂಚೂರು ಇಲ್ಲೊಂಚೂರು. ಅದು ನನ್ನ ಕಾಟಕ್ಕೆ ಪ್ರಾಪರಾಗಿ ಇದನ್ನೆಲ್ಲ ಟ್ರೈಪಾಡೆಲ್ಲ ಇಟ್ಟು ಮಾಡೋಕ್ಕಾಗಲ್ಲ, ಇವ್ನು ಹಿಂಗೆ ಓಡಾಡ್ತಾ ಇದ್ದರೆ. ಅವರು ಹೆಂಗೋ ವೀಡಿಯೋ ಮಾಡಿದ್ದಾರೆ. ಇನ್ನು ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಇನ್ನು ನೆಲ ಒರೆಸಿದ್ದೆಲ್ಲ ಆಯಿತು. ಅಡುಗೆ ಮನೆಗೆ ಬಂದೆ ನಾನಿವಾಗ. ಅಮ್ಮ ಇಲ್ಲಿ ಪಲ್ಯ ಮಾಡ್ತಾಯಿದ್ರು, ಆ ಕಡೆ ಜೋಳದ ಹಿಟ್ಟಿನ ಸರಿ ಮಾಡಿ ಹಾಕ್ಕೊಂಡಿದ್ದಾರೆ. ಇನ್ನು ರೊಟ್ಟಿ ಮಾಡಬೇಕು. ನೆಕ್ಸ್ಟ್ ಯಾವಾಗಾದರೂ ನಾನು ರೊಟ್ಟಿ ಮಾಡೋದು ಅದೆಲ್ಲ ಆದರೆ ವಿಡಿಯೋವನ್ನು ಶೇರ್ ಮಾಡ್ತೀನಿ. ಇವತ್ತು ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ಪ್ಲೀಸ್ ಲೈಕ್ ಮಾಡಿರಿ, ಯಾವ್ದಾದ್ರು ಒಂದು ಕಾರಣಕ್ಕಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಧನ್ಯವಾದಗಳು.